LOGIX by F R eight ಇಂದ ನಿಮಗೆ ಸುಸ್ವಾಗತ. ಇಲ್ಲಿ ನಾವು trucking ಮತ್ತೆ ಲಾಜಿಸ್ಟಿಕ್ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ಪಡೆಯಬಹುದು. ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ಹಣಕಾಸು ಭಾರತಕ್ಕೆ ಒಂದು ದೊಡ್ಡ ಸವಾಲಾಗಿದೆ. ಎಕಾನಮಿ ಬದಲಾಗುತ್ತಿದೆ, trucking ಮತ್ತೆ ಲಾಜಿಸ್ಟಿಕ್ ಮೇಲೆ ನೇರ ಪರಿಣಾಮ ಬೀಳುತ್ತಿದೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರಲ್ಲಿ ಅಮೆರಿಕವು ಭಾರತದ ಹೊಸ ಇಂಪೋರ್ಟ್ ಎಕ್ಸ್ಪೋರ್ಟ್ಗಳ ಮೇಲೆ ಟ್ಯಾಕ್ಸ್ಗಳನ್ನು ವಿಧಿಸಿತು. ಎಲ್ಲಾ ಸರಕುಗಳ ಮೇಲೆ ಹತ್ತು ಪರ್ಸೆಂಟ್ ರಷ್ಟು ಇಂಪೋರ್ಟ್ ಟ್ಯಾಕ್ಸ್ ಮತ್ತು ಹೆಚ್ಚುವರಿಯಾಗಿ ಇಪ್ಪತ್ತಾರು ಪರ್ಸೆಂಟ್ ರಷ್ಟು ರೆಸಿಪ್ರೋಕಲ್ ಟ್ಯಾರಿಫ್. ಮೊದಲು ಇದನ್ನು ತೊಂಬತ್ತು ದಿನಗಳವರೆಗೆ ನಿಲ್ಲಿಸಲಾಯಿತು, ಆದರೆ ಮೇ ವೇಳೆಗೆ ಇದನ್ನು ಮತ್ತೆ ಪ್ರಾರಂಭಿಸಲಾಯಿತು. steel ಮತ್ತೆ ಅಲ್ಯೂಮಿನಿಯಂ ಮೇಲೆ ಐವತ್ತು ಪರ್ಸೆಂಟ್ ರಷ್ಟು ಟ್ಯಾಕ್ಸ್ ಹೆಚ್ಚಾಗಿದೆ. ಇದು ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಭಾರತೀಯ ಎಕ್ಸ್ಪೋರ್ಟ್ಸ್ ಗಳ ಮೇಲೆ ಪರಿಣಾಮ ಬೀರುತ್ತಿದೆ. ಸ್ಟೀಲು, auto parts, electronics ಎಲ್ಲವೂ ಅಮೆರಿಕಾದ ಖರೀದಿದಾರಿಗೆ ದುಬಾರಿಯಾಗಿದೆ. ಫಲಿತಾಂಶ ಎಕ್ಸ್ಪೋರ್ಟ್ ಕುಸಿಯುತ್ತಿದೆ ಮತ್ತು ಟ್ರಕ್ ಪ್ರಯಾಣ ಕಡಿಮೆಯಾಗುತ್ತಿದೆ. ಇದರ ಪರಿಣಾಮವಾಗಿ ಕಡಿಮೆ ಎಕ್ಸ್ಪೋರ್ಟ್ಸ್, ಪೋರ್ಟ್ ಮೂಲಕ ಕಡಿಮೆ ಪ್ರವಾಸಗಳು. trucking ಬೇಡಿಕೆ ಐದರಿಂದ ಹತ್ತು ಪರ್ಸೆಂಟ್ ರವರೆಗೆ ಕಡಿಮೆಯಾಗಬಹುದು. ಸರಕು ಸಾಗಣೆ ದರಗಳು ಸಹ ಕಡಿಮೆಯಾಗುತ್ತಿವೆ. ಕನ್ಸ್ಟ್ರಕ್ಷನ್ ಲಾಜಿಸ್ಟಿಕ್ ಕೂಡ ನಿಧಾನವಾಗಿದೆ. ಟ್ರಕ್ ಮಾಲೀಕರಿಗೆ ಹೆಚ್ಚಿನ ಬುಕ್ಕಿಂಗ್ ಕೂಡ ಸಿಗುತ್ತಿಲ್ಲ. ಕೈಗಾರಿಕೆ ಪ್ರದೇಶಗಳಲ್ಲಿ ದರಗಳು ಕುಸಿಯುತ್ತಿವೆ. ಅನೇಕ ಜನರು ಈಗಾಗಲೇ ಕಡಿಮೆ ಪ್ರಯಾಣಗಳನ್ನು ವರದಿ ಮಾಡುತ್ತಿದ್ದಾರೆ. ಭಾರತವು ಅಮೆರಿಕದೊಂದಿಗೆ ಮಾತುಕತೆ ಆರಂಭಿಸಿದೆ. ವ್ಯಾಪಾರ ಸಚಿವರು ಸಭೆ ಸೇರುತ್ತಿದ್ದಾರೆ. ಭಾರತವು ಬಾದಾಮಿ, ವಾಲ್ನಟ್ ನಂತಹ ಅಮೆರಿಕ ಸರಕುಗಳ ಮೇಲೆ ಟ್ಯಾಕ್ಸ್ ಹೆಚ್ಚು ಮಾಡಬಹುದು. ಆದರೆ ಸಹೋದರರಿಗೆ ಒಂದು ಒಳ್ಳೆಯ ಸುದ್ದಿ ಏನೆಂದರೆ, ಸರ್ಕಾರವು ಹನ್ನೆರಡು ಪಾಯಿಂಟ್ ಎಪ್ಪತ್ತೈದು ಲಕ್ಷಗಳವರೆಗೆ ಸ್ಯಾಲರಿ ಫ್ರೀ ಟ್ಯಾಕ್ಸ್ ಅನ್ನು ಮಾಡಿದೆ. ಜನರು ಹೆಚ್ಚು ಖರ್ಚು ಮಾಡುತ್ತಾರೆ, ಡಿಮ್ಯಾಂಡ್ ಹೆಚ್ಚಾಗಿದೆ, Local ಸರಕುಗಳ ಸಾಗಣೆ ಹೆಚ್ಚಾಗುತ್ತದೆ. ಆದರೆ ಎಲ್ಲವೂ ಪಾಸಿಟಿವಿಟಿಯಾಗಿಲ್ಲ. ಟೆಕ್ನಾಲಜಿ ಮತ್ತೆ ಸ್ಟಾರ್ಟ್ಅಪ್ಸ್ ಗಳು ಇನ್ನೂ ಕಷ್ಟಪಡುತ್ತಿವೆ. ಸ್ಟಾರ್ಟ್ಅಪ್ಸ್ ಗಳಿಗೆ ಹಣಕಾಸು ಒದಗಿಸುವುದು ಶೇಕಡ ಎಪ್ಪತ್ತರಷ್ಟು ಕುಸಿದಿವೆ. ಮೂವತ್ತೈದು ಸಾವಿರ ಸ್ಟಾರ್ಟ್ಅಪ್ಸ್ ಗಳು ಮುಚ್ಚಿವೆ. ಮತ್ತೆ ಝೊಮ್ಯಾಟೊ ಆರ್ನೂರು ಸಪೋರ್ಟ್ ಜಾಬ್ ಅನ್ನು ತೆಗೆದುಹಾಕಿದೆ. ಅವರು ಎ I technology ಬಳಸುತ್ತಿದ್ದಾರೆ. ಯಂಗ್ ಜನರೇಷನ್ ಕಡಿಮೆ ಖರ್ಚು ಮಾಡುತ್ತಿದೆ. ಕ್ರೆಡಿಟ್ ಕಾರ್ಡ್ ಬಳಕೆ ಕೂಡ ಮೂರು ತಿಂಗಳಲ್ಲಿ ಹದಿನಾಲ್ಕು ಪರ್ಸೆಂಟ್ ರಷ್ಟು ಕಡಿಮೆಯಾಗಿದೆ. ಮುಂದೆ ಕೆಲವು ಮಿಷಿನ್ ಎಕ್ಸ್ಪೋರ್ಟ್ಸ್ ಮತ್ತೆ ಲಾಜಿಸ್ಟಿಕ್ ವ್ಯವಹಾರಗಳಿಗೆ ಅನ್ಸರ್ಟನಿಟೀಸ್ ಉಂಟಾಗುತ್ತವೆ. ಅಮೆರಿಕದ ಟಾರಿಫ್ ಮರಳುವಿಕೆಯಿಂದ trucking ಬೇಡಿಕೆ ಕುಸಿಯಬಹುದು. ಟ್ಯಾಕ್ಸ್ ರಿಲೀಫ್ ದೇಶೀಯ ಬೇಡಿಕೆ ಸ್ವಲ್ಪ ಹೆಚ್ಚಾಗಬಹುದು. ಈಗ ಲಾಜಿಸ್ಟಿಕ್ ಕಂಪನಿಗಳು ಸ್ಮಾರ್ಟ್, ಫಾಸ್ಟ್, ಎಫಿಷಿಯಂಟ್ ಆಗಿರಬೇಕು. ಯಾಕಂದ್ರೆ ಇದು ಕೇವಲ ನಿಧಾನಗತಿಯಲ್ಲ, ಬದಲಾವಣೆಗೆ ನಾವು ಎಷ್ಟು ಚೆನ್ನಾಗಿ ಹೊಂದಿಕೊಳ್ಳಬಹುದು ಎಂಬುದು ಪರೀಕ್ಷೆಯಾಗಿದೆ. ಧನ್ಯವಾದಗಳು.